ನಮಸ್ಕಾರ, ಓಂ ವ್ಯಾಸ ಚಾನೆಲ್ಗೆ ತಮಗೆ ಆದರದ ಸ್ವಾಗತ. ಇಂದು ನಾನು ತಮಗೆ ಕೆಲವು ವಿಚಾರ ಬಗ್ಗೆ ತಿಳಿ ಹೇಳುತ್ತೇನೆ. ಇಲ್ಲಿ ನಮ್ಮ ದೇಶ ಬಹಳ ಸುಂದರವಾದ ದೇಶ. ಭರತವರ್ಷೇ ಭರತಖಂಡೆ ಎಂದು ಹೇಳುವಂತೆ ನಮ್ಮ ಭಾರತ ದೇಶವು, ಹಿಂದೂಸ್ತಾನವು ಅತ್ಯಂತ ಸುಂದರವಾದ ದೇಶ. ನಾವು ಫಾರಿನ್ಗೆ ಎಲ್ಲ ತೆರಳುತ್ತೇವೆ, ಆದರೆ ನಮ್ಮ ದೇಶದಲ್ಲಿರುವಂಥ ಸುಂದರವಾದ ದೇವಾಲಯಗಳನ್ನು ನಾವು ನೋಡಬಹುದು. ನಿಮಗೆ ಮೊದಲನೇದಾಗಿ ನೋಡಬೇಕಾಗಿರುವ ದೇವಾಲಯವೆಂದರೆ ತಾವು ಹೆಲಿಕಾಪ್ಟರ್ ಮುಖಾಂತರ ತೆರಳಬಹುದಾದ ದೇವಸ್ಥಾನ ಬಂದು ವೈಷ್ಣವದೇವಿ ದೇವಸ್ಥಾನ. ವೈಷ್ಣವದೇವಿ ದೇವಸ್ಥಾನದಲ್ಲಿ ತಾವು ತಾಯಿ ಪಾರ್ವತಿಯು ವೈಷ್ಣವದೇವಿಯಾಗಿ ಅಲ್ಲಿ ನಮ್ಮನ್ನು ಉದ್ಧಾರ ಮಾಡು ಕುಳಿತಿರುತ್ತಾಳೆ. ಹಾಗಾಗಿ ತಾವು ವೈಷ್ಣವದೇವಿ ದೇವಸ್ಥಾನವನ್ನು ಹೋಗಬೇಕಾದರೆ ಬೆಂಗಳೂರಿಂದ ನೀವು ಟ್ರೈನ್ನಲ್ಲಿ ಡೈರೆಕ್ಟಾಗಿ ಜಮ್ಮು ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಇರುತ್ತದೆ. ಇಲ್ಲಾಂದರೆ ಬ್ಯಾಂಗ್ಳೂರ್ ಟು ಜಮ್ಮು ಫ್ಲೈಟ್ ತೊಗೋಬೋದು. ಫ್ಲೈಟ್ ತೊಗೊಂಡು ನಂತರ ಕಟ್ರಾ ಅನ್ನುವ ಊರಿಗೆ ನಿಮಗೆ ಲೋಕಲ್ ಜೀಪ್ ಅಥವಾ ಗಾಡಿ ಮುಖಾಂತರ ತಮಗೆ ಕಟ್ರಾ ಅನ್ನುವ ಜಾಗಕ್ಕೆ ಕಳಿಸಿಕೊಡುತ್ತಾರೆ. ಕಟ್ರಾದಲ್ಲಿ ಒಂದು ರಾತ್ರಿ ಉಳಿಕೊಳ್ಳಬೇಕಾಗುತ್ತದೆ. ಕಾರಣ, ಕೆಲವರು ಬೆಟ್ಟದ ಮೇಲೆ ನಡೆದುಕೊಂಡು ಹೋಗುತ್ತಾರೆ. ನಡೆದುಕೊಂಡು ಬೆಟ್ಟದ ಮೇಲೆ ಹೋಗೋದಾದರೆ ಸ್ವಲ್ಪ ಕಾಲ ಹಿಡಿಯುತ್ತದೆ. ಮತ್ತು ಕೆಲವರು ಮೋಟರ್ ಸೈಕಲ್ನಲ್ಲಿ ಹೋಗುತ್ತಾರೆ. ಮೋಟರ್ ಸೈಕಲನ್ನು ವಯಸ್ಕರರಿಗೆ ಸಣ್ಣ ಟೂ ವೇ ಮೋಟರ್ ಅಂತ ಸ್ಕೂಟರ್ ಥರ ಇರುವಂತಹ ಗಾಡಿಗಳಲ್ಲಿ ತಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಇಲ್ಲದಿದ್ದರೆ ಪೋನಿ ರೈಡ್. ಪೋನಿ ರೈಡ್ ಅಂದರೆ ಒಂದು ಕುದುರೆಯ ಮೇಲೆ ತಾವು ಕುಳಿತುಕೊಂಡು ಹೋಗಬಹುದು. ಇಲ್ಲಿ ನಾನು ತಮಗೆ ಕೊಡುವ ಬೇಡಿಕೊಳ್ಳುವುದೇನೆಂದರೆ, ತೀರಾ ವಯಸ್ಕರಾದರೆ ದಯವಿಟ್ಟು ಪೋನಿ ರೈಡಲ್ಲಿ ಹೋಗಬೇಡಿ. ಕಾರಣ, ಮುಂದೆ ಹಿಂದೆ ಹೋಗುತ್ತದೆ ಪೋನಿ. ತೀರಾ ವಯಸ್ಕರಾದರೆ ಬೆನ್ನು ನೋವು ಮತ್ತು ತಮಗೆ ಸೊಂಟ ನೋವು ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಬೆಳಗಿನ ಜಾವ 6, 6:30ಗೆ ಹೆಲಿಕಾಪ್ಟರ್ಗಳಿರ್ತವೆ. ತಾವು ಪ್ರಯಾಣವನ್ನು ಬಳಸಲು ಇಚ್ಛಿಸುವ ಮಾರನೇ ದಿನ ಅಂದರೆ ಜಮ್ಮುಗೆ ಸೇರಿ ಒಂದು ದಿನ ಕಟ್ರಾದಲ್ಲಿ ಉಳಿದುಕೊಂಡು ಮಾರನೇ ದಿನ ಬೆಳಗ್ಗೆ ಹೆಲಿಕಾಪ್ಟರ್ ಮುಖಾಂತರದಲ್ಲಿ ತಾವು ಜಮ್ಮುಗೆ ಹೋಗಬಹುದು, ತಾವು ವೈಷ್ಣವ ದೇವಿಗೆ ಹೋಗಬಹುದು. ಬೆಳಗ್ಗೆ ಹೋಗಿ ಸಂಜೆ ಹೆಲಿಕಾಪ್ಟರ್ನಲ್ಲಿ ವಾಪಸ್ ಬರ್ಬೋದು. ಆಗ ಪೂರ್ತ ದಿನ ತಾವು ತಾಯಿಯ ದರ್ಶನವನ್ನು ಮಾಡಿ ಪ್ರಸಾದಗಳನ್ನು ಸ್ವೀಕರಿಸಿ ಅಲ್ಲಿ ಹೆಲಿಪ್ಯಾಡಲ್ಲಿ ಬಂದು ನಿಂತರೆ ವಾಪಸ್ಸು ನಿಮ್ಮನ್ನು ವಿಮಾನ ಕರೆದುಕೊಂಡು ಬರುತ್ತದೆ. ಅಲ್ಲಿ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷವಾಗಿದೆ, ಡೋಲಿಗಳು ಇರುತ್ತದೆ. ಡೋಲಿಗಳೆಂದರೆ ಕೆಳಗಿಂದ ನಿಮಗೆ ಕಟ್ರಾದಿಂದ ಮೇಲೆ ಬೆಟ್ಟದ ಮೇಲೆ ಕರೆದುಕೊಂಡು ಹೋಗೋದಕ್ಕೆ ಸೀಟ್ ಥರ ಮಾಡಿರುತ್ತಾರೆ. ಕಂಬಿಯ ಸ್ಟ್ಯಾಂಡ್ ಥರ ಇರುತ್ತದೆ. ಅದರ ಮಧ್ಯದಲ್ಲಿ ಸೀಟಲ್ಲಿ ತಾವು ಕುಳಿತುಕೊಂಡು ತಮ್ಮನ್ನು ಇಬ್ಬರು ಮೂರು ಜನ ಎತ್ತಿಕೊಂಡು ಮೇಲೆ ಹೋಗುತ್ತಾರೆ. ಅದಕ್ಕೆ ಅವರು ಚಾರ್ಜ್ ಮಾಡುತ್ತಾರೆ. ಬಟ್ ಈ ಥರ ಮಾಡೋದಕ್ಕಿಂತ ಹೆಲಿಕಾಪ್ಟರ್ ಹೋಗೋದು ಉತ್ತಮ ಅಂತ ನನ್ನ ಸಜೆಷನ್ನು. ಸೊ ಹೀಗಾಗಿ ನೀವೇನು ಮಾಡ್ತೀರಾ ಅಂತಂದರೆ ವೈಷ್ಣವ ದೇವಿಯನ್ನು ನೋಡಿಕೊಂಡು ಬರಬಹುದು. ಜಮ್ಮುವನ್ನು ನೋಡಿಕೊಂಡು ಬಂದ ಕೂಡಲೇ ತಾವು ಮತ್ತಿನ್ನೊಂದು ಶ್ರೀನಗರಕ್ಕೆ ಬರಬಹುದು. ಶ್ರೀನಗರದಲ್ಲಿ ಬಂದರೆ ಶ್ರೀರಂಗದ ಸೋನ್ಮಾರ್ಗ್, ಗುಲ್ಮಾರ್ಗ್ ಇವೆಲ್ಲವನ್ನು ನೋಡಿಕೊಂಡು, ಗುಲ್ಮಾರ್ಗ್, ಸೋನ್ಮಾರ್ಗ್ ಎಲ್ಲ ನೋಡಿದ ಕೂಡಲೇ ಇಲ್ಲಿ ಶೃಂಗೇರಿ ಪುರವಾಸಿನಿಯಾದ ಶ್ರೀ ಶಾರದಾ ದೇವಿಯನ್ನು ಜೀರ್ಣೋದ್ಧಾರ ಮಾಡಿರುವಂಥ ದೇವಸ್ಥಾನವನ್ನು ತಾವು ಕಾಣಬಹುದು. ಇದು ಒಂದು ವಿಶೇಷವಾದ ಒಂದು ಪ್ರೇಕ್ಷಣೀಯ ಸ್ಥಳ. ಸುಂದರತೆಗೂ ಇರುತ್ತೆ ಮತ್ತು ದೇವಿ ದರ್ಶನವನ್ನು ಮಾಡಲಾಗುತ್ತದೆ, ಆಶೀರ್ವಾದವನ್ನು ಮಾಡುತ್ತಾರೆ. ಸಾಧಾರಣವಾಗಿ ಗುಜರಾತಿ, ಮಾರ್ವಾಡಿ ಅಥವಾ ನಾರ್ತ್ ಇಂಡಿಯಾದಲ್ಲಿ ಮಾತಾದಿ ಅಂತ ಹೇಳುತ್ತಾರೆ. ಅವರು ಯಾವಾಗಲೂ ಚಲೋ ಬುಲಾವ ಆಯಾ ಹೇ ಮಾತಾನೇ ಬುಲಾ ಹೇ ಜೈ ಮಾತಾದಿ ಅಂತ ಹೇಳುತ್ತಾ ಈ ವೈಷ್ಣವ ದೇವಿಯ ದರ್ಶನವನ್ನು ಮಾಡುತ್ತಾರೆ. ವೈಷ್ಣವ ದೇವಿ ದರ್ಶನ ಇದು ಒಂದು ಸ್ಥಳವಾದರೆ, ಮತ್ತೊಂದು ಓರ್ವ ಸ್ಥಳ ಶ್ರೀ ಸತ್ಯನಾರಾಯಣ ಸ್ವಾಮಿಗೆ ವಿಶೇಷವಾಗಿರುವ ನೈಮಿಷಾರಣ್ಯ ಎನ್ನುವ ಒಂದು ಪ್ರದೇಶ. ಇಲ್ಲಿ ತಾವು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿಸಿದ್ದರೆ ಅಥವಾ ಮಾಡಿರುವ ಸ್ಥಳಕ್ಕೆ ಹೋಗಿರುವುದಾದರೆ ಅಲ್ಲಿ ತಮಗೆ ವಿಶೇಷವಾಗಿ ನೈಮಿಷಾರಣ್ಯ ಎಂಬ ಊರು ಬರುತ್ತದೆ. ಕಥೆಯಲ್ಲಿ ಪಠಣವಾಗ ನೈಮಿಷಾರಣ್ಯದಲ್ಲಿ ಹೇಳುವಂತಹ ಗುರುಗಳಾದ ಅಂತ ನಾರದ ಮುನಿಗಳು ಹೇಳುವ ಕಥೆಯಲ್ಲಿ ಮೊದಲನೇ ಅಧ್ಯಾಯವು ಮುಗಿಯಿತು ಹಾಗೆ ಅಂತ ಹೇಳಿ ಎಲ್ಲ ಅಧ್ಯಾಯಕ್ಕೂ ನಾವು ಹೇಳುತ್ತೇವೆ. 5 ಅಧ್ಯಾಯಗಳನ್ನು ಸತ್ಯನಾರಾಯಣ ಸ್ವಾಮಿಯ ಕಥೆಯಲ್ಲಿ ನಾವು ಒಳಗೊಂಡಿರುತ್ತೇವೆ. ಆ ನೈಮಿಷಾರಣ್ಯ ಲಕ್ನೋ ಬಳಿ ಇರುತ್ತದೆ. ತಾವು ನೈಮಿಷಾರಣ್ಯ ನೋಡಿಕೊಂಡು ಅಲ್ಲಿಂದ ಅಯೋಧ್ಯೆಗೆ ಹೋಗ್ಬೋದು. ಅಯೋಧ್ಯೆಯಿಂದ ಗಯಾ, ಅಲಹಾಬಾದ್, ಪ್ರಯಾಗರಾಜ ಎಲ್ಲ ನೋಡಿಕೊಂಡು ಬರಬಹುದು. ನಿಮಗೆ ಸುಲಭವಾಗಿ ಹೋಗುವ ರೀತಿಯಲ್ಲಿ ವಯಸ್ಸಾದವರಿದ್ದರೆ ನಾವು ಒಳ್ಳೆಯ ಮಾಹಿತಿಯನ್ನು ತಮಗೆ ಕೊಡಬಹುದು. ಇದು ಒಂದು ಸುಂದರ ಸ್ಥಳ. ಹೀಗೆ ನೀವು ಕೆಳಗೆ ಸೌತ್ ಇಂಡಿಯಾದಲ್ಲಿ ಬಂದರೆ, ಅಂದರೆ ದಕ್ಷಿಣ ಭಾರತಕ್ಕೆ ಬಂದರೆ ನೀವು ನೋಡಬೇಕಾಗಿರುವ ಸ್ಥಳ ರಾಮೇಶ್ವರ, ರಾಮ ಮತ್ತು ಈಶ್ವರ ಸೇರುವ ಸ್ಥಳ. ಇಲ್ಲಿ ಹೇಗೆ ಎಂದರೆ ರಾವಣಾಸುರನನ್ನು ಸಂಹಾರ ಮಾಡಲು ರಾಮೇಶ್ವರದಿಂದ ಶ್ರೀಲಂಕಾವರೆಗೂ ರಾಮ ರಾಮ ಅನ್ನುವ ಕಲ್ಲಿನ ಸೇತುವೆಯನ್ನು ಕಟ್ಟಿದ್ದಾರೆ. ಈ ಕಲ್ಲಿನ ಸೇತುವೆ ಇಂದಿಗೂ ಇದೆ. ಬಹಳ ಸಂತೋಷವಾಗುತ್ತದೆ. ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ಕುರುಹು. ಇಲ್ಲಿ ಒಮ್ಮೆ ರಾಮ ಎಲ್ಲರಿಗೂ ಇದು ಒಂದು ಸಣ್ಣ ಮಾಹಿತಿ ಕೊಡುತ್ತೇನೆ. ರಾಮ ವಾನರರ ಜೊತೆಗೆ ತಾನು ಯುದ್ಧ ಮಾಡುತ್ತಿರುವಾಗ, ಅಯ್ಯೋ ಈ ನದಿಯನ್ನು ದಾಟಿ ಸಮುದ್ರವನ್ನು ದಾಟಿ ಹೇಗೆ ಹೋಗಬೇಕು ಎಂದು ವಾನರ ಸೈನ್ಯ ಎಲ್ಲ ಕೇಳುತ್ತಾರೆ. ಆವಾಗ ಕೇಳಿದ ವಾನರ ಸೈನ್ಯರಿಗೆ ರಾಮ ಹೇಳುವುದು ಹೀಗೆ, ಏನೆಂದರೆ ನಾವು ಒಂದು ಕಲ್ಲಿನ ಬಂಡೆಯನ್ನು ನಳ ಮತ್ತು ನೀಳ ಎನ್ನುವ ಇಬ್ಬರು ವಾನರರಿರುತ್ತಾರೆ. ಅವರಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ಅವರು ಹಾಕಿದಂಥ ಯಾವುದು ವಸ್ತು ತೇಲುತ್ತದೆ ವಿನಃ ಮುಳುಗುವುದಿಲ್ಲ. ಹಾಗಾಗಿ ತೇಲುತ್ತಿರುವಂಥ ಎಲ್ಲ ಬಂಡೆಗಳನ್ನು ತಂದು ಬಂಡೆಗಳನ್ನೆಲ್ಲ ಒಂದೊಂದು ಕಲ್ಲು ರೂಪಿನ ಮಾಡಿ ಮೆಟ್ಟಲುಗಳ ಥರ ಮಾಡಿ ಶ್ರೀಲಂಕಾ ತಟದವರೆಗೆ ಬಂದು ಅಲ್ಲಿಂದ ಸೀತೆಯನ್ನು ಕಾಪಾಡುತ್ತಾರೆ. ಇದು ಈ ಥರ ಸೀತೆಯನ್ನು ಕಾಪಾಡುತ್ತಾ ತಾವು ಹಾಕುತ್ತಿರುವ ಎಲ್ಲ ಬಂಡೆಗಳಿಗೂ ಶ್ರೀರಾಮ ಶ್ರೀರಾಮ ಎಂದು ಬರೆದುಕೊಡುವ ಒಂದು ವಾನರ, ಆ ಮತ್ತೊಂದು ವಾನರ ಅದನ್ನು ತಗೊಂಡು ನಳ ಮತ್ತು ನೀಲನಿಗೆ ಕೊಡುತ್ತಾರೆ. ನಳ ಮತ್ತು ನೀಲ ಅದನ್ನು ನದಿಯಲ್ಲಿ ಸಮುದ್ರದಲ್ಲಿ ತೇಲಿಬಿಡುತ್ತಾರೆ. ತೇಲಿಬಿಟ್ಟು ಹೀಗೇ ಸೇತುವೆ ಕಟ್ಟಿಕೊಂಡು ಹೋಗುತ್ತಾರೆ. ಕಟ್ಟಿರುವ ಸೇತುವೆಯನ್ನು ರಾಮ ಸೇತುವೆ ಎಂದು ಹೇಳಲಾಗುತ್ತದೆ. ಈಗಲೂ ಈ ರಾಮ ಸೇತುವೆ ಇದೆ. ಮತ್ತು ಈ ಸೇತುವೆಯಲ್ಲಿ ಇನ್ನೊಂದು ವಿಶೇಷ ಏನು ನಡೆಯುತ್ತೆಂದರೆ, ಒಮ್ಮೆ ಶ್ರೀರಾಮಚಂದ್ರ ಪ್ರಭುವು ಸೇತುವೆ ಮೇಲೆ ಎಲ್ಲರೂ ನಡೆಯುತ್ತಿರುವಾಗ ಮತ್ತೆ ಸೇತುವೆ ಕಟ್ಟಲು ಬಂಡೆ ಕಲ್ಲುಗಳು ಸಾಲುವುದಿಲ್ಲ. ಸಾಲದಿರುವಾಗ ಹೇಳುತ್ತಾನೆ, ಹನುಮಂತ, ನಿನಗಿಂತ ಒಬ್ಬ ವಿಶೇಷವಾದ ವ್ಯಕ್ತಿ ಯಾರಿಲ್ಲ. ಹನುಮಂತ, ನೀನು ನನಗೆ ಮಿತ್ರ.
ಅಯ್ಯೋ ತಂದೆ, ನಾನು ನಿನಗೆ ಮಿತ್ರ ಅಲ್ಲ, ನಾನು ನಿನ್ನ ದಾಸ, ನೀನು ನನ್ನ ಒಡೆಯ ಎಂದು ಹೇಳುತ್ತಾನೆ ಹನುಮಂತ. ಆಗ ಹೋಗಿ ಆ ಬಂಡೆಕಲ್ಲುಗಳು ಎಲ್ಲಿದವೋ ಆ ಬಂಡೆಗಳನ್ನು ಹೊಡೆದುಕೊಂಡು ತಗೊಂಡು ಬಾ ಅಂತ ಹೇಳುತ್ತಾನೆ. ತನ್ನ ಪ್ರಭುವಿನ ಆಜ್ಞೆಯಂತೆ ಎಲ್ಲ ಬಂಡೆ ಕಲ್ಲುಗಳನ್ನು ವಾನರ ಸೈನ್ಯದ ಸಹಾಯದಿಂದ ಮತ್ತಷ್ಟು ದೊಡ್ಡ ಸೇತುವೆ ಕಟ್ಟಲು ಬರುತ್ತಾರೆ. ಆಗ ಜಾಂಬವಂತ ಮಹರ್ಷಿಗಳು ತಾವು ಒಂದು ಕಲ್ಲಿನ ಮೇಲೆ ಶ್ರೀರಾಮ ಶ್ರೀರಾಮ ಎಂದು ಬರೆದು ಬರೆದು ಕೊಡಲು ಪ್ರತಿಯೊಬ್ಬರು ನಲನೀಲನಿಗೆ ಕೊಟ್ಟು ಸೇತುವೆ ಕಟ್ಟುತ್ತಿರುವಾಗ ಒಂದು ಸಣ್ಣ ಅಳಿಲು, ಪುಟ್ಟದಾದ ಒಂದು ಅಳಿಲು ಪಕ್ಕದಲ್ಲಿ ನಡೆದು ಹೋಗುತ್ತಿರುತ್ತದೆ. ತನಗೆ ತಿಳಿದ ಇಷ್ಟೇ ಪುಟ್ಟದಾಗಿರುವ ಅಳಿಲು ಇಷ್ಟು ಸಣ್ಣ ಗಾತ್ರದ ಒಂದು ಕಲ್ಲನ್ನು ತೆಗೆದುಕೊಂಡು ನಾನು ಒಂದು ಭಾಗವಾಗುತ್ತೇನೆ ರಾಮಚಂದ್ರ ಪ್ರಭುವಿಗೆ ಸೇತುವೆ ಕಟ್ಟಲು ಎಂದು ಹೋಗುವಾಗ ರಾಮಚಂದ್ರ ಪ್ರಭುವು ಬಹಳ ಸಂತೋಷಗೊಳ್ಳುತ್ತಾರೆ. ವಾನರೆಲ್ಲ ನಗುತ್ತಾರೆ. ಅಯ್ಯೋ, ಇದು ಒಂದು ಸಣ್ಣ ಅಳಿಲು, ಇಷ್ಟು ಪುಟ್ಟ ಕಲ್ಲನ್ನು ತಗೊಂಡು ಬಂದು ಇದು ಸೇತುವೆ ಕಟ್ಟಕ್ಕೆ ಏನು ಮಾಡುತ್ತದೆ ಎಂದು ಕೇಳಿದಾಗ ರಾಮ ಹೇಳುತ್ತಾನೆ, ಆ ಪ್ರತಿಯೊಂದು ವ್ಯಕ್ತಿಗೂ ತನ್ನದೇ ಆದ ಒಂದು ಸ್ಥಳ ಮಹಿಮೆ, ಒಂದೇ ಒಂದಾದ ಶಕ್ತಿ ಇರುತ್ತದೆ. ಅಂಥ ಸಣ್ಣ ಅಳಿಲು ಪುಟ್ಟ ಕಲ್ಲನ್ನು ತಂದುತ್ತಿರುವಾಗ ಅದಕ್ಕೆ ಅದು ಧರ್ಮದಲ್ಲಿ ಭಾಗಿಯಾಗಿರುತ್ತದೆ. ಹಾಗಾಗಿ ಆ ಅಳಿಲನ್ನು ತನ್ನ ಕೈಗೆ ತೆಗೆದುಕೊಂಡು ನಾನು ನಿನ್ನ ಋಣವನ್ನು ಎಂದೂ ತೀರಿಸಲಾಗದು ಅಂತ ಹೇಳಿ ರಾಮಚಂದ್ರ ತನ್ನ ಮೂರು ಬೆರಳಿನಿಂದ ಬರೆಯುತ್ತಾನೆ. ಬರೆದಿರುವಂಥ ಅಳಿಲಿನ ಮೇಲೆ ಮೂರು ಗೆರೆಗಳಿದೆ. ಹಾಗಾಗಿ ಎಲ್ಲ ಅಳಿಲುಗಳ ಮೇಲೆ ಮೂರು ಗೆರೆ ರಾಮನ ಗೆರೆ ಎಂದು ಹೇಳುತ್ತಾರೆ. ಹೀಗೆ ಮುಂದೆ ಹೋಗುವಾಗ ಆ ಬಂಡೆ ಕಲ್ಲುಗಳು ಎಲ್ಲ ನಡೆದವಾಗ ರಾಮ ಹೇಳುತ್ತಾನೆ, ನೀವೆಲ್ಲರೂ ನನಗಾಗಿ ಇಷ್ಟು ಕಷ್ಟಪಡುತ್ತಿದ್ದೀರಿ, ನಾನು ಒಂದು ಬಂಡೆ ಕಲ್ಲನ್ನು ಹಾಕುತ್ತೇನೆ ಅಂತ ಹೇಳಿ ಒಂದು ಬಂಡೆ ಕಲ್ಲನ್ನು ಹಾಕಲು ಹೋಗುತ್ತಾನೆ. ಎಲ್ಲರೂ ಹಾಕಿದ ಕಲ್ಲುಗಳು ತೇಲುತ್ತದೆ, ಆದರೆ ರಾಮ ಹಾಕಿರುವ ಕಲ್ಲು ಮುಳುಗಿ ಹೋಗುತ್ತದೆ. ಅಯ್ಯೋ, ನೀವೆಲ್ಲ ಹಾಕಿರುವ ಕಲ್ಲು ರಾಮ ರಾಮ ಎಂದು ತೇಲುತ್ತಿದ್ದರೆ ನಾನು ಹಾಕಿರುವ ಕಲ್ಲು ಹೇಗೆ ಮುಳುಗಿತು ಅಂದಾಗ ಆಂಜನೇಯ ಒಂದು ಸುಂದರವಾದ ತಾತ್ಪರ್ಯವನ್ನು ಕೊಡುತ್ತಾನೆ. ತಂದೆಯೇ, ಯಾರೂ ಇಲ್ಲವೆಂದಾಗ ರಾಮ ನಿಂದಿದ್ದೀಯೇ ಎಂದು ನಾವು ಬೇಡುತ್ತೇವೆ. ನಾನೇ ಇಲ್ಲ ಅಂದು ನೀನೇ ರಾಮಚಂದ್ರ ಪ್ರಭು ನಿನ್ನ ಕೈಯಿಂದ ಬಂಡೆಗಳು ಬಿಟ್ಟರೆ ನೀನೇ ನಮ್ಮನ್ನು ಕೈ ಬಿಟ್ಟಂತಾಗುತ್ತದೆ ಅಂತ ಹೇಳಿ ಸುಂದರವಾದ ಒಂದು ಸಂಕ್ಷಿಪ್ತವನ್ನು ಕೊಡುತ್ತಾನೆ. ಹೀಗೆ ರಾಮನ ಮಹಿಮೆಯನ್ನು ಕೊಂಡಂಥ ರಾಮೇಶ್ವರವನ್ನು ನಾವು ನೋಡಬಹುದು. ರಾಮೇಶ್ವರದಲ್ಲಿ ಒಮ್ಮೆ ಇನ್ನೂ ಒಂದು ಸಲ ಒಂದು ವಿಶೇಷವಾದ ಒಂದು ಕೆಲಸ ನಡೆಯಿತು. ಒಬ್ಬ ಇತ್ತೀಚೆಗೆ ನಡೆದ ವಿಷಯ, ನನಗೆ ಈ ಮಾಹಿತಿಯನ್ನು ಯಾರೋ ತಿಳಿದ ಗೆಳೆಯರು ಹೇಳಿದರು. ಒಮ್ಮೆ ರಾಮೇಶ್ವರದಲ್ಲಿ ಒಬ್ಬ ಬಂದು ಕೇಳಿದನಂತೆ, ಉಪ್ಪಿನ ಕಲ್ಲಿನಿಂದ ಮಾಡಿದ ಶಿವಲಿಂಗಕ್ಕೆ ನೀರು ಹಾಕಿದರೂ ಸ್ಫಟಿಕ ಒಡೆಯುವುದಿಲ್ಲವಂತೆ, ಇದೇನಿದು, ನಾನು ನಂಬಲಾರೆ, ಇದು ಸೈನ್ಸ್ ಯುಗ, ಹೇಗೆ ನಂಬಲಾಗುತ್ತದೆ ಎಂದು ಕೇಳುತ್ತಾನೆ. ಆಗ ಅಲ್ಲಿರುವಂತಹ ಪ್ರಧಾನ ಅರ್ಚಕರು ಬಂದು, ಮಗು ನೀನು ಒಂದು ಕೆಲಸ ಮಾಡು ಅಂತ ಹೇಳಿ ಪೇಟೆಗೆ ಹೋಗಿ 2 kg ಕಲ್ಲುಪ್ಪನ್ನು ತೆಗೆದುಕೊಂಡು ಬಾ ಅಂತಾನೆ. 2 kg ಕಲ್ಲುಪ್ಪನ್ನು ತಂದು ಕೊಟ್ಟಾಗ ಆ 2 kg ಕಲ್ಲುಪ್ಪಿನಲ್ಲಿ ನಿನ್ನ ಕೈಯಿಂದಲೇ ಇದರಲ್ಲಿ ಒಂದು ಶಿವಲಿಂಗವನ್ನು ಮಾಡು ಅಂತಾರೆ. ಶಿವಲಿಂಗ ಸಾಧಾರಣ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಮಾಡಲು ಸುಲಭವಾಗಿರುತ್ತದೆ. ಅದನ್ನು ಶಿವಲಿಂಗ ಆಕಾರ ಮಾಡಿ ಅದನ್ನು ಅಮುಕಿ ಹಿಡಿದುತ್ತಾನೆ. ಆ ಶಿವಲಿಂಗದ ಮೇಲೆ ನೀನೇ ಹೋಗಿ ನೀರನ್ನು ಸೇದು, ಇಲ್ಲ ಪಕ್ಕದಲ್ಲಿರುವ ಬಾವಿ ಅಥವಾ ಒಂದು ಕೊಡದಿಂದ ನೀರು ತಗೊಂಡು ಬಾ ಅಂತ ಹೇಳುತ್ತಾನೆ. ಒಂದು ಕೊಡದ ನೀರು ತಂದು ಅದರ ಮೇಲೆ ಸುರಿ ಅಂತಾನೆ. ಅದರ ಮೇಲೆ ಸುರಿದರೂ ಉಪ್ಪು ಕರಗುವುದಿಲ್ಲ. ನೀರಿನಂಶಕ್ಕೆ ಯಾವಾಗಲೂ ಕರಗುವಂಥ ಉಪ್ಪು ಇನ್ನೂ ಗಟ್ಟಿಯಾಗುತ್ತದೆ ಶಿವಲಿಂಗ. ಆಗ ಆ ಅರ್ಚಕರು ಒಂದೇ ಒಂದು ಮಾತು ಹೇಳುತ್ತಾರೆ, ನೀನು ಕಟ್ಟಿದ್ದಂಥ ಶಿವಲಿಂಗ ಉಪ್ಪಲ್ಲಿ ಕಟ್ಟಿದೆಯಾ, ನೀನು ಪಾಮರ, ನಾವು ಮನುಷ್ಯರು, ಮಹಾಪಾಪಿಗಳು. ನಾವು ಮಾಡಿರುವಂತಹ ಉಪ್ಪಿನ ಕಲ್ಲಿನ ಲಿಂಗದ ಮೇಲೆ ನೀರು ಹಾಕಿ ಲಿಂಗ ಕರೆದಿದ್ದಾಗ ತಾನು ಮಹೇಶ್ವರ, ತಾನು ಶ್ರೀರಾಮಚಂದ್ರ ಪ್ರಭು, ಅವನ ಕೈಯಲ್ಲಿ ಮಾಡಿರುವಂತಹ ಲಿಂಗ ಹೇಗೆ ಕರಗುತ್ತದೆ? ಇದೇ ರಾಮೇಶ್ವರದ ಮಹಿಮೆ ಎಂದು ಹೇಳುತ್ತಾರೆ. ಈ ಥರ ಸುಂದರವಾಗಿರುವ ತಾಣ ರಾಮೇಶ್ವರ. ಈ ರಾಮೇಶ್ವರವನ್ನು ನೋಡಿ ನಂತರ ನಾವು ಮತ್ತೆ ಮಧುರೈಗೆ ತೆರಳಬಹುದು. ಮಧುರೈ ಒಂದು ಬಹಳ ವಿಶೇಷವಾಗಿರುವ ಜಾಗ, ಅದು ಹತ್ತಿರದಲ್ಲೇ ಆಗುತ್ತದೆ. ಹಾಗಾಗಿ ರಾಮೇಶ್ವರಕ್ಕೆ ಹೋದವರು ಮಧುರೈ ಸಹ ನೋಡಿ ಬರಬಹುದು. ಮಧುರೈ ರಾಮೇಶ್ವರ ಇದು ಒಂದು ಬೆಲ್ಟ್ ಆಗುತ್ತದೆ, ಅದನ್ನು ತಾವು ದರ್ಶನ ಮಾಡಬಹುದು. ನಮಸ್ಕಾರ.